ಓಂ ಶ್ರೀ ಭಗವಾನ್ ಮಹಾವೀರ ಸ್ವಾಮಿಯೇ ನಮಃ. ಶ್ರಾವಕಾಚಾರದಲ್ಲಿ ಅಣುವೃತಗಳ ಅತಿಚಾರಗಳಲ್ಲಿ ಭೋಗೋಪಭೋಗ ಪರಿಮಾಣ ವ್ರತದ ಅತಿಚಾರಗಳನ್ನು ತಿಳಿದುಕೊಳ್ಳೋಣ. ವಿಷಯಾನುಪೇಕ್ಷ, ಅನುಸ್ಮೃತಿ, ಅತಿಲೌಲ್ಯ, ಅತಿತೃಷ ಮತ್ತು ಅತಿ ಅನುಭವ ಇವು ಐದು ಭೋಗೋಪಭೋಗ ವೃತ್ತದ ಅತಿಚಾರಗಳಾಗಿವೆ. ವಿಷಯಾನುಪೇಕ್ಷ, ವಿಷಯ ಭೋಗಗಳಲ್ಲಿ ಉದಾಸೀನ ಆಗದೇ ಇರುವುದು, ಅಂದರೆ ಆಸಕ್ತಿ ಇರುವುದು. ಅನುಸ್ಮೃತಿ, ಭೋಗಿಸಿದ ವಿಷಯಗಳನ್ನು ಮತ್ತೆ ಮತ್ತೆ ಸ್ಮರಿಸುವುದು. ಅತಿ ಲೌಲ್ಯ, ಅತ್ಯಂತ ಕಾಮಾತುರನು ಮತ್ತು ವಿಷಯ ಲೋಲುಪಿಯೂ ಆಗಿ ಮತ್ತೆ ಮತ್ತೆ ವಿಷಯ ಭೋಗಗಳನ್ನು ಇಚ್ಛಿಸುವುದು. ಅತಿತೃಷ, ಮುಂದಿನ ಅಂದರೆ ಭವಿಷ್ಯದ ವಿಷಯಗಳ ಬಗ್ಗೆ ಅತ್ಯಧಿಕ ತೃಷ್ಣೆಯನ್ನು ಇಟ್ಟುಕೊಳ್ಳುವುದು. ಅತಿ ಅನುಭವ, ತೀವ್ರ ಭೋಗಾಸಕ್ತಿಯ ಕಾರಣದಿಂದ ಆ ಸಮಯದಲ್ಲಿಯೂ ಸಹ ಭೋಗಗಳನ್ನು ಭೋಗಿಸುವುದು. ಇವತ್ತಿನಿಗೆ ಈ ಸಂಚಿಕೆ ಮುಗಿಯಿತು. ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾಳೆಯ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಎಲ್ಲರಿಗೂ ಜೈ ಜಿನೇಂದ್ರ.